Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದು ಭಾನುವಾರದ್ದು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇದೆಲ್ಲಪ್ಪ ಹಸ್ರಿಂದ ಕೂಡಿದೆ ಅಂತ ಹೇಳೋದ್ರಿಂದ ಇದು ಯಾವುದೂ ಅಲ್ಲ, ನಮ್ಮ ಮೈಸೂರು ಅಂತಲೇ ಹೇಳ್ಬೋದು. ನಾವು ಇವತ್ತು ಮೈಸೂರಿಗೆ ಚಾಮುಂಡೇಶ್ವರಿ ಅಮ್ಮನ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ರಶ್ ಇರುತ್ತೆ ಭಾನುವಾರ ಅಂದರೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ನಮಗೆ ಫ್ರೀ ಆಗೋದೆ ಭಾನುವಾರ, ಆದ್ದರಿಂದ ಭಾನುವಾರ ಹೋಗ್ತಾ ಇದ್ದೀವಿ. ಏನಪ್ಪ ಅಂದರೆ ಆಷಾಢ ಮಾಸದಲ್ಲಿ ಮಾತ್ರ ಬೆಟ್ಟದ ಮೇಲೆ ಓನ್ ವೆಹಿಕಲ್ಸ್ ಎಲ್ಲ ಬಿಡಲ್ಲ. ಫೋರ್ ವೀಲರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ತ್ರೀ ವೀಲರ್ ಆಗಿರ್ಬೋದು, ಯಾವುದೇ ರೀತಿ ಓನ್ ವೆಹಿಕಲ್ಸ್ ಕೂಡ ಬಿಡಲ್ಲ. ಅದನ್ನು ಅವರು ಸಿಟಿ ಬಸ್ ಸ್ಟ್ಯಾಂಡ್ ಹತ್ರನೋ ಇಲ್ಲಾಂದರೆ ಲಲಿತ್ ಮಹಲ್ ಪ್ಯಾಲೇಸ್ ಇದೆ ನೋಡಿ, ಆ ಗ್ರೌಂಡಲ್ಲೇ ಪಾರ್ಕಿಂಗ್ ಪ್ಲೇಸ್ ಕೊಟ್ಟಿರ್ತಾರೆ, ಅಲ್ಲೂ ಕೂಡ ಪಾರ್ಕಿಂಗ್ ಮಾಡಿ ಹೋಗ್ಬೋದು. ನಾವು ಕೂಡ ಅಷ್ಟೇ ಅಲ್ಲೇ ಪಾರ್ಕಿಂಗ್ ಮಾಡಿ ಅಲ್ಲೇ ಬಸ್ಗಳು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಮಾಮೂಲಿ ಬಸ್ ಓಡಾಡುತ್ತೆ ನೋಡಿ, ಅದೇನೇ ಗೌರ್ಮೆಂಟ್ ಬಸ್ ಬರುತ್ತೆ ನೋಡಿ, ಆ ಬಸ್ ವ್ಯವಸ್ಥೆನೇ ಇರುತ್ತೆ. ಅಲ್ಲೇ ಟಿಕೆಟ್ ಕೂಡ ತೊಗೋಬೇಕು. ಲೇಡೀಸ್ಗೆ ಫ್ರೀ ಇರುತ್ತೆ, ಜೆಂಟ್ಸ್ಗೆ ಸಿಕ್ಸ್ಟಿ ರುಪೀಸ್ ಟಿಕೆಟ್ ಇರುತ್ತೆ. Up and down thirty thirty ಈ ಒಂದು ಸೈಡ್ಗೆ ಪರ್ ಹೆಡ್ಗೆ ತರ್ಟಿ ತರ್ಟಿ ರುಪೀಸ್ ಇರುತ್ತೆ. ಒಟ್ಟಿಗೆ ಎರಡು ಸೈಡ್ದು ಕೂಡ ಒಟ್ಟಿಗೆ ತೊಗೋಬೇಕು. ಇಲ್ಲಿ ಗ್ರೌಂಡಲ್ಲಿ ಮಾತ್ರ ನೋಡಿ, ಈ ಕಡೆ ಟೂ ವೀಲರ್ದು, ಈ ಕಡೆ ಫೋರ್ ವೀಲರ್ದು ವ್ಯವಸ್ಥೆ ಮಾಡ ವ್ಯವಸ್ಥೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಾತ್ರ ಅಮ್ಮನಿಗೆ ಎಷ್ಟು ಜನನೋ ಗೊತ್ತು, ಎಷ್ಟು ಲಕ್ಷಾಂತರ ಜನ ಇರ್ತಾರೋ ಗೊತ್ತಿಲ್ಲ, ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನಾವು ಹೋಗಿದ್ದಾಗ ಆಲ್ರೆಡಿ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ನಾವು ಬ್ಯಾಂಗ್ಳೂರು ಬಿಟ್ಟಾಗಲೇ ಎಂಟು ಗಂಟೆ ಬೆಳಗ್ಗೆ ಆಗಿತ್ತು. ನಾವು ಇನ್ನೊಂದು ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬಿಟ್ಟು ಇಷ್ಟೊತ್ತಿಗೆಲ್ಲ ದರ್ಶನ ಮಾಡೋಕೆ ಹೋಗಿದ್ರೆ ಬೇಗ ದರ್ಶನ ಆಗಿರ್ತಿತ್ತು. ಬಟ್ ನಾವು ಮನೆ ಬಿಟ್ಟಿದ್ದೆ ಏಯ್ಟ್ ಓ ಕ್ಲಾಕ್ ಆಯ್ತಲ್ಲ, ಹಾಗಾಗಿ ನಾವಿಲ್ಲಿ ಬರೋ ತನಕ ಹತ್ತುವರೆ ಹನ್ನೊಂದು ಗಂಟೆ ಆಯಿತು. ನಾವಿಲ್ಲಿ ಪಾರ್ಕಿಂಗ್ ಮಾಡಿ ಆಮೇಲೆ ಅಲ್ಲೇ ಬಸ್ಸು ವ್ಯವಸ್ಥೆನೂ ಕೂಡ ಪಕ್ಕದಲ್ಲೇ ಇದೆ. ಗ್ರ ಈ ಪಾರ್ಕಿಂಗ್ ಪ್ಲೇಸ್ ಇದೆ ನೋಡಿ, ಪಕ್ಕದಲ್ಲೇ ಬಸ್ ವ್ಯವಸ್ಥೆ ಕೂಡ ಇರುತ್ತೆ. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾತ್ರ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಪ್ರತಿ ವರ್ಷವೂ ಕೂಡ ಇದೇ ಕಾನೂನು ಇರುತ್ತೆ ಯಾವಾಗಲೂ ಕೂಡ. ಆಷಾಢ ಮಾಸದಲ್ಲಿ ಓನ್ ವೆಹಿಕಲ್ ತೊಗೊಂಬಂದರೆ ಅವರಿಗೆ ಅಲೋ ಇರಲ್ಲ. ಅಕಸ್ಮಾತ್ ಯಾರಿಗಾರು ಗೊತ್ತಿಲ್ಲ ಅಂದರೆ ಹೇಳ್ತಾ ಇದ್ದೀನಿ ಅಷ್ಟೇ. ಆಲ್ಮೋಸ್ಟ್ ಮೈಸೂರವ್ರಿಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ನಮಗೂ ಕೂಡ ಗೊತ್ತು. ಯಾಕಂದರೆ ನಾವು ವರ್ಷ ವರ್ಷ ಆಷಾಢದ ಮಾಲ್ ಮಾತ್ರ ಮಿಸ್ ಮಾಡೋದಿಲ್ಲ. ಯಾವ ದಿನ, ಯಾಕಂದರೆ ಆಷಾಢ ಮಾಸ ಅಂದರೆ ಪ್ರತಿಯೊಂದು ದಿನವೂ ಕೂಡ ಒಳ್ಳೆ ಪ್ರಾಮುಖ್ಯತೆ ಅಮ್ಮನಿಗೆ ಹೊಂದಿರುತ್ತೆ. ಯಾವ ದಿನನಾರು ಕೂಡ ನಾವು ದರ್ಶನ ಮಾಡ್ಬೋದು. ಹಾಗಾಗಿ ನಾವು ಪ್ರತಿ ವರ್ಷ ಆಷಾಢದಲ್ಲಿ ಒಂದಿನ ಬಂದು ಅಮ್ಮನ ದೇವಿ ದರ್ಶನ ಮಾಡೇ ಮಾಡ್ತೀವಿ. ಹಾಗಾಗಿ ನಮಗೆ ಗೊತ್ತಿರುತ್ತೆ ಓನ್ ವೆಹಿಕಲ್ ತಂದರೆ ಅಲೌಡ್ ಇರಲ್ಲ, ಅಲ್ಲಿ ಬಂದು ನಾವು ಬಸ್ ಹತ್ಕೊಂಡೇ ಹೋಗಬೇಕು ಅಂತ. ಇಲ್ಲಿ ನೋಡಿ ಕಾರ್ ಪಾರ್ಕಿಂಗ್ ಮಾಡಿ ಒಂದು ಸ್ವಲ್ಪ ಒಂದು ಹಂಡ್ರೆಡ್ ಮೀಟರ್ ನಡ್ಕೊಂಡು ಹೋದರೆ ಅಲ್ಲೇ ಗ್ರೌಂಡಲ್ಲಿ ಬಸ್ಗಳೆಲ್ಲ ನಿಂತಿರುತ್ತೆ. ಇಲ್ಲೂ ಕೂಡ ಇದು ಹೊಸ್ದಾಗಿ ಮಾಡಿದ್ದಾರೆ, ನಮ್ಗೆ ಗೊತ್ತಿರಲಿಲ್ಲ. ತ್ರೀ ಹಂಡ್ರೆಡ್ ರುಪೀಸ್ ಬಸ್ ಇದೆ, two thousand rupees A C coach ಇದೆ. ಇದು ನಮಗೆ ಧರ್ಮ ದರ್ಶನದ ಬಸ್ ಹೋದ್ವಿ ನಾವು. ಇಲ್ಲಿ ನೋಡಿ ಧೂಳು ಏಳಬಾರ್ದು, ಬಸ್ಗಳೆಲ್ಲ ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ, ಡಸ್ಟ್ ಅಲರ್ಜಿ ಆಗಬಾರ್ದು ಜನಗಳಿಗೆ. ಯಾಕಂದರೆ ಈ ವೆದರಲ್ಲಿ ಸ್ವಲ್ಪ ಅಲರ್ಜಿಗಳು ಜಾಸ್ತಿ ಆಗುತ್ತಲ್ವ, ಹಾಗಾಗಿ ಡಸ್ಟ್ ಅಲರ್ಜಿ ಆಗಬಾರ್ದು ಅಂತೇಳಿ ನೀರು ಕೂಡ ಹೊಡಿತಾ ಇದ್ರು. ಟಿಕೆಟ್ ತೊಗೊಂಡು ಲೇಡೀಸ್ಗೂ ಕೂಡ ಟಿಕೆಟ್ ತೊಗೋಬೇಕು, ಬಟ್ ಫ್ರೀ ಇರುತ್ತೆ. ಜೆಂಟ್ಸಿಗೆ ಮಾತ್ರ ದುಡ್ಡಿರುತ್ತೆ, ಸಿಕ್ಸ್ಟಿ ರುಪೀಸ್ ಇರುತ್ತೆ. ಅಪ್ ಆ್ಯಂಡ್ ಡೌನು ಒಂದೇ ಕಡೆ ಟಿಕೆಟ್ ಕೊಟ್ಬಿಡ್ತಾರೆ. ಮತ್ತು ನಮ್ಗೆ ಆ ಕಡೆಯಿಂದ ಬರಬೇಕಾದ್ರೂ ಕೂಡ ಟಿಕೆಟ್ ತೊಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಈ ಟಿಕೆಟ್ನ ನಾವು ಸೇಫಾಗಿ ಮಾಡ್ಕೊಂಡ್ರೆ ಆ ಕಡೆಯಿಂದ ಬರಬೇಕು ಕೂಡ ಕ್ಯೂವಲ್ಲಿ ನೀಟಾಗಿ ಬಿಡ್ತಾರೆ ಅಂತಲೇ ಹೇಳ್ಬೋದು. ಈ ಸಲ ಏನಪ್ಪ ಒಂದು ಖುಷಿ ವಿಷಯ ಅಂತ ಹೇಳಿದ್ರೆ, ಬಸ್ಗಳಲ್ಲಿ ನೂಕು ನುಗ್ಗಾಟಗಳು ಸಿಕ್ಕಾಪಟ್ಟೆ ಇರುತ್ತೆ. ಆಷಾಢ ಮಾಸದಲ್ಲಿ ಬೆಟ್ಟದಲ್ಲಂತೂ ಯಾವಾಗಲೂ ಮಳೆ ಬರ್ತಾ ಇರುತ್ತೆ. ಮಕ್ಕಳು ಮರಿ ಕರ್ಕೊಂಡು ಹೊಂಟೋಗ್ಬಿಟ್ರಂತೂ ಎಲ್ಲೆಲ್ಲಿಂದ ಬಂದಿರ್ತಾರೋ ಜನಗಳು ಗೊತ್ತಿಲ್ಲ. ಸಿಕ್ಕಾಪಟ್ಟೆ ರಶ್ ಆಗಿ ನೂಕು ನುಗ್ಗಾಟದಿಂದ ಆ ಬಸ್ಸಿಂದ ನಾವು ಬರಲಿಕ್ಕೆ ಕಷ್ಟ ಆಗ್ತಿತ್ತು. ಆ ಥರ ಕಷ್ಟ ಆಗಬಾರ್ದು ಅಂತಲೇ ನಾವೇನು ಮಾಡಿದ್ದೆವು, ಹೋದ್ಸಲಿ ವರ್ಧಂತಿಗೆ ಬಂದಿದ್ವು ಅಮ್ಮನ ಹುಟ್ಟಿದಬ್ಬದ ದಿನ. ಹಿಂಗೆ ಈವ್ನಿಂಗ್ ಫೋರ್ ಫೋರ್ ತರ್ಟಿ ಹಂಗೆ ನಾವು ಬಸ್ ಹತ್ತಿ ನೈಟ್ ಟೆನ್ ಓ ಕ್ಲಾಕ್ಗೆ ದರ್ಶನ ಮಾಡಿ ಮಿಡ್ ನೈಟ್ ಮೂರು ಗಂಟೆ ತ್ರೀ ಓ ಕ್ಲಾಕೆಲ್ಲ ನಾವು ಬ್ಯಾಂಗ್ಳೂರು ರೀಚ್ ಆಗಿದ್ದು. ಈ ಸಲ ನನಗೆ ವರ್ಧಂತಿಗೆ ಬರೋಕ್ಕಾಗಲ್ಲ, ಗೊತ್ತಿರುತ್ತಲ್ಲ ನಿಮಗೆ, ಹಾಗಾಗಿ ಈಗಲೇ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೋದ್ವು. ನಾವು ಧರ್ಮ ದರ್ಶನಕ್ಕೆ ಹೋಗ್ತಾ ಇದ್ವಿ. ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ಗೆ ಹೋಗಲಿಲ್ಲ, ಟೂ ತೌಸಂಡ್ ರುಪೀಸ್ ಟಿಕೆಟ್ಗೆ ಹೋಗಲಿಲ್ಲ. ಧರ್ಮ ದರ್ಶನಕ್ಕೆ ಅಂತಲೇ ಈ ತ ಈ ವರ್ಷನೇ ಈ ಥರ ಎಲ್ಲ ವ್ಯವಸ್ಥೆ ಮಾಡಿರೋದು. ಈ ಥರ ಎಲ್ಲ ವ್ಯವಸ್ಥೆ ಮೊದಲು ಇರ್ತಿರ್ಲಿಲ್ಲ. ದೇವಸ್ಥಾನ ಮುಂದೆನೇ ಹೋದರೆ ಅಲ್ಲಿಂದನೇ ಕ್ಯೂಗಳಿರ್ತಿತ್ತು, ಅಲ್ಲೇ ಕ್ಯೂ ಮಾಡಿ ಒಂದಷ್ಟು ದೂರದಿಂದ ಕ್ಯೂ ಇರ್ತಿತ್ತು. ಆದರೆ ಇದು ಮೇನ್ ರೋಡ್ ಬಸ್ ಸ್ಟ್ಯಾಂಡಿಂದನೇ ಕ್ಯೂ ಮಾಡಿಬಿಟ್ಟಿದ್ದಾರೆ. ಇದೇ ಫಸ್ಟ್ ಟೈಮ್ ನಾವು ಈ ಥರ ನೋಡ್ತಾ ಇರೋದು. ನಾವು ಕೂಡ ತುಂಬ ದೂರ ನಡ್ಕೊಂಡು ಹೋಗಿ ನೋಡಿ ವಾಪಸ್ ಬರ್ತಾ ಇದ್ದಾರೆ ತುಂಬ ಜನ. ಯಾಕೆ ಅಂದರೆ ಅಲ್ಲಿ ಕ್ಯೂವಲ್ಲಿ ನಿಂತಿರೋರು ಹೇಳ್ತಾ ಇದ್ದಾರೆ ಧರ್ಮ ದರ್ಶನ ಫೈವ್ ಟು ಸಿಕ್ಸ್ ಅವರ್ಸ್ ಆಗುತ್ತೆ, ಈಗ ಬೇಗ ಆಗಲ್ಲ ಅಂತ. ನಾವು ಆಲ್ರೆಡಿ ದೇವಸ್ಥಾನ ಹತ್ರ ಹೋಗೋ ತನಕ ಹನ್ನೆರಡು ಹನ್ನೆರಡುವರೆ ಆಗಿತ್ತು. ಮತ್ತು ಇನ್ನು ಸಿಕ್ಸ್ ಅವರ್ಸ್ ಅಂತ ಹೇಳಿದ್ರೆ ನಮಗಿನ್ನು ಹೊರಗಡೆ ಬರೋ ತನಕ ಫೈವ್ ಸಿಕ್ಸ್ ಆಗುತ್ತೆ. ಮೋಡ ನೋಡ್ಬೋ ನೋಡ್ತಾ ಇರ್ಬೋದು ನೀವು, ಸಿಕ್ಕಾಪಟ್ಟೆ ಮೋಡ ಇದೆ. ಮತ್ತು ಮಳೆ ಬರ್ತಾಯಿತ್ತು ನಿಲ್ತಾಯಿತ್ತು, ಮಳೆ ಬರ್ತಾಯಿತ್ತು ನಿಲ್ತಾಯಿತ್ತು. ಮತ್ತು ಇನ್ನು ಮತ್ತೆ ವಾಪಸ್ ರಿಟರ್ನ್ ಬ್ಯಾಂಗ್ಳೂರ್ ಬೇರೆ ಹೋಗಬೇಕು. ಮತ್ತೇನಪ್ಪ ಅಂದರೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಳ್ಳೋಣ ಅಂದರೆ ಅದಕ್ಕೂ ಧರ್ಮದರ್ಶನಕ್ಕೂ ಏನಷ್ಟು ಡಿಫ್ರೆನ್ಸ್ ಇಲ್ಲ, ಒನ್ ಅವರ್ ಟೂ ಅವರ್ ಅಷ್ಟೇ ಡಿಫ್ರೆನ್ಸ್ ಅಂತ ಹೇಳೋದು. ನೋಡಿ ಅಲ್ಲಿಂದ ಕ್ಯೂ ಇದೆ, ಸಿಕ್ಕಾಪಟ್ಟೆ ಜನ ಇದ್ದರು. ನಮ್ಮ ಯಜಮಾನ್ರಂತೂ ಫಸ್ಟ್ ಆಫ್ ಆಲ್ ನಿಂತ್ಕೊಳ್ಳೋದೇ ಇಲ್ಲ. ನಮ್ಮಮ್ಮನಿಗೂ ಕೂಡ ಕಾಲು ನೋವು ಆಗಲ್ಲ ಅಂದರು, ನನ್ನ ಮಗನೂ ಆಗಲ್ಲ ಅಂದ. ಸರಿ ಆದರೂ ಪರವಾಗಿಲ್ಲ ಬಿಡಿ, ಏನೂ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗುತ್ತೆ. ಅಮ್ಮನ ದೇ ದೇವಸ್ಥಾನ ತನಕ ಬಂದಿದ್ದೀವಲ್ವ, ದೇವಸ್ಥಾನ ಮುಂದೆ ದೇವಸ್ಥಾನ ಮುಂದೆನೇ ಹೋಗಿ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗೋಣ. ಇನ್ನೊಂದ್ಸಲ ಆಷಾಢ ಮಾಸ ಎಲ್ಲ ಮುಗಿದ್ಮೇಲೆ ಬಂದು ಇನ್ನೊಂದ್ಸಲ ದರ್ಶನ ಮಾಡೋದ್ರಾಯ್ತು ಅಂತ ಅಂದ್ಕೊಂಡು ನಾವೇನು ಮಾಡ್ತಾಯಿದ್ದೀವಿ, ರಿಟರ್ನ್ ಅಲ್ಲಿಂದ ಬಂದು ಮತ್ತೆ ಚಪ್ಪಲಿ ಹಾಕ್ಕೊಂಡು ಮತ್ತು ಮೇನ್ ರೋಡಿಂದ ದೇವಸ್ಥಾನ ತನಕ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಜನ ಹಾಗೆ ಮಾಡ್ತಾಯಿದ್ರು, ನಮಗೆ ನಿಂತ್ಕೊಳ್ಳೋಕ್ಕಾಗಲ್ಲ ಫೈವ್ ಟು ಸಿಕ್ಸ್ ಅವರ್ಸು, ಮತ್ತು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರು ಅದಕ್ಕೂ ಏನಷ್ಟು ಡಿಫ್ರೆನ್ಸ್ ಇಲ್ಲ, ಒನ್ ಅವರ್ ಟೂ ಅವರ್ ಅಷ್ಟು ಡಿಫ್ರೆನ್ಸ್ ಇದ್ದಿದ್ದು. ಬಟ್ ಅದು ಬೇಡ ಅಂತೇಳಿ ಮತ್ತು ಎ ಸಿ ಕೋಚಲ್ಲಿ ಹೋಗ್ತಾರೆ ನೋಡಿ, ಟೂ ತೌಸಂಡ್ ರುಪೀಸ್ ಟಿಕೆಟ್ ಮಾತ್ರ ಇರುತ್ತೆ ನೋಡಿ, ಅದು ಮಾತ್ರ ಸ್ವಲ್ಪ ಬೇಗ ಆಗ್ತಿತ್ತು, ಮಿಕ್ಕಿದ್ದೆಲ್ಲ ಕೂಡ ಲೇಟ್ ಆಗ್ತಿತ್ತು. ಇದು ನೀವು ನೋಡ್ತಾ ಇರ್ಬೋದು ಮಹಿಷಾಸುರ ಸ್ಟ್ಯಾಚ್ಯೂ ಇದೆ ಅಲ್ಲಿ, ಅಲ್ಲೂ ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು. ಅಲ್ಲಿಂದನೇ ನಾವು ದೇವಸ್ಥಾನ ಗುಡಿ ಹತ್ರ ಹೋಗೋಣ ಅಂತ ಎಲ್ಲ ಕಡೆನೂ ಕೂಡ ಬ್ಯಾರಿಕೇಡ್ ಹಾಕಿದ್ರು. ಇಲ್ಲೂ ಕೂಡ ಮೊದಲಂದರೆ ದೇವಸ್ಥಾನ ಮುಂದೆಲ್ಲ ಹೋಗಿ ಹಣ್ಣು ಕಾಯಿ ಮುರ್ಕೊಂಡು ಪೂಜೆನೂ ಮಾಡ್ಕೊಂಬರ್ಬೋದಿತ್ತು. ಇದು ಈ ಕಡೆ ರೈಟ್ ಸೈಡು ಊಟದ ಮನೆ ಇದೆ, ಅಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು. ಮತ್ತು ಇನ್ನೊಂದೇನಪ್ಪ ಆಗಿತ್ತು ಅಂದರೆ ಜನಗಳು ಯಾರು ನಿಂತ್ಕೊಳ್ಳೋಷ್ಟು ತಾಳ್ಮೆ ಇಲ್ಲದೆ ನಿಂತ್ಕೊಳ್ಳೋಕ್ಕಾಗ್ದೇ ಎಲ್ಲರೂ ಕೂಡ ವಾಪಸ್ ಬಂದು ಬಂದು ದೇವಸ್ಥಾನ ಹತ್ರನೇ ಹೋಗಿ ಅಲ್ಲೇ ನಮಸ್ಕಾರ ಮಾಡಿಕೊಂಡು ವಾಪಸ್ ಹೋಗ್ತೀವಿ, ನಾವು ಇನ್ನೊಂದ್ಸಲಿ ಬರ್ತೀನಿ ಅಂತಲೇ ಹೇಳ್ತಾಯಿದ್ರು. ನಾವೇನು ಮಾಡ್ತಿದ್ವು ಅಂದರೆ ಪ್ರತಿ ವರ್ಷ ಮೆಟ್ಲಿಗೆ ಅರ್ಶಿನ ಕುಂಕುಮ ಹಚ್ಕೊಂಡು ಮೆಟ್ಲತ್ತೇನೆ ನಾವು ದರ್ಶನ ಮಾಡ್ತಾಯಿದ್ದೋ. ಈಗ ಒಂದು ಎರಡು ವರ್ಷದಿಂದ ಆಗಲ್ಲ ಅಂತೇಳಿ, ಒಬ್ರು ಆಗುತ್ತೆ ಅಂತಾರೆ, ಒಬ್ರು ಆಗಲ್ಲ ಅಂತಾರೆ, ಹಾಗಾಗಿ ಬೇಡ ಅಂತೇಳಿ ಬೆಟ್ಟದ ಮೇಲೆ ಮಾಮೂಲಿ ಬಂದು ಅಮ್ಮನ ದರ್ಶನ ಎಷ್ಟೊತ್ತಾದರೂ ಪರವಾಗಿಲ್ಲ, ತ್ರೀ ಟು ಫೋರ್ ಅವರ್ಸ್ ಆಗ್ತಿತ್ತು ಪ್ರತಿ ವರ್ಷ. ನಾವು ಅವಾಗೆಲ್ಲ ಫಿಫ್ಟಿ ಹಂಡ್ರೆಡ್ ರುಪೀಸ್ ಟಿಕೆಟೆಲ್ಲ ಇತ್ತು, ಅದನ್ನು ತೊಗೊಂಡು ದರ್ಶನ ಮಾಡ್ತಿದ್ದೆ. ಈ ಸಲ ಫಿಫ್ಟಿ ಹಂಡ್ರೆಡ್ ರುಪೀಸ್ ಟಿಕೆಟೇ ಇಲ್ಲ, three hundred rupees two thousand rupees ಅಷ್ಟೇ ಟಿಕೆಟ್ ಇದ್ದಿದ್ದು.
ಹಾಗಾಗಿ ಅದು ಸ್ವಲ್ಪ ಕಾಸ್ಟ್ಲಿ ಜಾಸ್ತಿ ಆಯ್ತಲ್ಲ. ತ್ರೀ ಹಂಡ್ರೆಡ್ ರುಪೀಸ್ ಅಂದರೆ ಫೋರ್ ಮೆಂಬರ್ಸ್ಗೆ ತೌಸಂಡ್ ಟೂ ಹಂಡ್ರೆಡ್ ಆಯ್ತಲ್ಲ. ಸರಿ ಪರವಾಗಿಲ್ಲ, ಇನ್ನೊಂದ್ಸರಿ ಇಷ್ಟು ದೂರನೇ ಬಂದಿದ್ದೀವಿ, ತಾಯಿ ಅಮ್ಮನ ಹತ್ರನೇ ಬಂದಿದ್ದೀವಿ ಅಂದರೆ ತೊಂದರೆ ಇಲ್ಲ, ಅಮ್ಮಂದು ಸಿಕ್ದಂಗೆ ಆಗುತ್ತೆ ಅಂತೇಳಿ. ಅಲ್ಲಿ ಮಹಾಬಲೇಶ್ವರ ಅಂದರೆ ಶಿವನ ದೇವಸ್ಥಾನ ಇದೆ, ಮತ್ತು ಲಕ್ಷ್ಮೀನಾರಾಯಣನ ಗುಡಿ ಇದೆ, ಅಲ್ಲಿ ದೇವಸ್ಥಾನ ಇದೆ. ಅವೆರಡೂ ಕೂಡ ನಮಸ್ಕಾರ ಮಾಡಿಕೊಂಡು ಹಾಗೆಯೇ ಅಮ್ಮನ ಗುಡಿ ಹತ್ರನೂ ಹೋಗಿ ಮುಂದೆ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಅಲ್ಲಿ ಬಿದ್ದು ಬರೋಣ, ಇನ್ನೊಂದ್ಸಲಿ ಬಂದ್ರೆ ಆಯಿತು ಅಂತೇಳಿ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಮಳೆ ಹನಿ ಇರ್ತಾನೆ ಇರ್ತಿತ್ತು, ಮತ್ತು ಡ್ರೈ ಆಗ್ತಾಯಿತ್ತು, ಹನಿ ಇರ್ತಿತ್ತು, ಡ್ರೈ ಆಗ್ತಿತ್ತು. ಮೋಡ ಮಾತ್ರ ತುಂಬ ಕವುಚ್ಕೊಂಡಿತ್ತು. ಯಾಕಂದರೆ ಈ ಆಷಾಢ ಮಾಸದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಯಾವ ಥರ ವಾತಾವರಣ ಇರುತ್ತೆ ಅಂತ. ನೋಡಿ, ಇದು ನಾವು ಮಹಾ ಮಹಾಬಲೇಶ್ವರ ಶಿವನ ಗುಡಿ ಹತ್ರ ಹೋಗ್ತಾ ಇದ್ದೀವಿ. ಶಿವನ ದರ್ಶನ ಮಾತ್ರ ತುಂಬ ಚೆನ್ನಾಗಿತ್ತು. ಅಲ್ಲೂ ಕೂಡ ದುರ್ಗಾದೇವಿ ಎಲ್ಲ ಇದ್ದರು, ಅಲ್ಲೇ ಕೂಡ ದರ್ಶನ ಮಾಡಿದ್ವು. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ತಾ ನಾವು ಅಮ್ಮನ್ನ ಪ್ರಾರ್ಥನೆ ಮಾಡಿಕೊಂಡು, ಈ ಆಷಾಢ ಮಾಸ ಏನಕ್ಕಪ್ಪ ಅಂದರೆ ಲಕ್ಷ್ಮೀದೇವಿಗೆ ತುಂಬ ಪ್ರಾಮುಖ್ಯತೆ ಅಂದರೆ ಸಿಕ್ಕಾಪಟ್ಟೆ ಪ್ರಾಮುಖ್ಯತೆ ಇದೆ. ಈ ಟೈಮಲ್ಲಿ ನಾವು ಲಕ್ಷ್ಮೀದೇವಿಗೆ ತುಂಬ ಪೂಜೆ ಪುನಸ್ಕಾರಗಳು, ದರ್ಶನಗಳೆಲ್ಲ ಮಾಡೋದ್ರಿಂದ ವರ್ಷ ಪೂರ್ತಿ ನಮಗೆ ಸ್ತ್ರೀ ಶಕ್ತಿ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಈ ಮಾಸ ಈ ಮಾಸ ಬಂದು ಒಂಥರ ಶೂನ್ಯ ಮಾಸ ಅಂತಲೇ ಹೇಳ್ಬೋದು. ನೋಡಿ, ಅಮ್ಮನ ಗೋಪುರ ಕಾಣಿಸ್ತಾ ಇದೆ, ಅದನ್ನ ನಮಸ್ಕಾರ ಕಳಶ ನೋಡಿದ್ರೆ ಸಾಕು, ಅಮ್ಮನ ನೋಡಿದಷ್ಟೇ ಕಣ್ಣು ತೃಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ನಾವು ಹಾಗಾಗಿ ಕಳಶ ಕೂಡ ದರ್ಶನ ಮಾಡಿದ್ವು. ಈ ಟೈಮು ಇದು ಶೂನ್ಯ ಮಾಸ ಅಂತ ಹೇಳ್ತಾರೆ. ಈ ಟೈಮಲ್ಲಿ ಶುಭ ಕಾರ್ಯಗಳಿರ್ಬೋದು, ಸಮಾರಂಭಗಳಿರ್ಬೋದು, ಕಾರ್ಯಕ್ರಮಗಳಿರ್ಬೋದು, ಯಾವುದೇ ರೀತಿ ಏನೂ ಕೂಡ ಈಗ ಮಾಡಲ್ಲ. ಬರೀ ದೇವಿಗೆ ಮಾತ್ರ ಪ್ರಾಮುಖ್ಯತೆ. ಈ ಪ್ರತಿಯೊಂದು ಮಾಸದಲ್ಲೂ ಕೂಡ ವೈಜ್ಞಾನಿಕವಾಗಿ ಅದರದೇ ಆದಂಥ ಒಂದು ಪ್ರಾಮುಖ್ಯತೆ ಇರುತ್ತೆ. ಈ ಆಷಾಢ ಮಾಸ ಮಾತ್ರ ತಾಯಿಗೆ, ಲಕ್ಷ್ಮೀ ದೇವಿಗೆ ಪ್ರಾಮುಖ್ಯತೆ ಅಂತ ಹೇಳ್ತಾರೆ. ಈ ಟೈಮಲ್ಲಿ ಬೆಲ್ಲದ ಆರತಿ ಇರ್ಬೋದು, ತುಪ್ಪದ ದೀಪ ಇರ್ಬೋದು, ನಿಂಬೆಹಣ್ಣು ದೀಪ ಇರ್ಬೋದು, ಎಲ್ಲ ರಾಹುಕಾಲದಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ಅವಾಗೆಲ್ಲ ಹೇಳದ್ನಲ್ಲ, ಅಮ್ಮನ ಗುಡಿ ಮುಂದೆನೂ ಹೋಗಿ ನಮಸ್ಕಾರ ಮಾಡ್ಕೊಂಡು ಕರ್ಪೂರ ಹಚ್ಚಿ ಬರ್ಬೋದಿತ್ತು. ಬಟ್ ಇವಾಗ ಆ ಥರನೂ ಕೂಡ ಬಿಡ್ತಿಲ್ಲ, ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ ದರ್ಶನಕ್ಕೆ. ಹಾಗಾಗಿ ಜನಗಳು ನೋಡಿ, ಇಲ್ಲೂ ಕೂಡ ಬ್ಯಾರಿಕೇಡ್ ಆಗಿ ಪೊಲೀಸ್ ಕೂಡ ಇದ್ದರು. ಇಬ್ಬಿಬ್ಬರು ಮೂರು ಜನನ ಮಾತ್ರ ಬಿಡ್ತಾಯಿದ್ರು. ನಾವು ಕೂಡ ಅಲ್ಲಿ ಪರ್ಮಿಷನ್ ತೊಗೊಂಡು ಇಬ್ಬಿಬ್ಬರು ಮೂರು ಜನ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸ್ವಲ್ಪ ಬೇಜಾರಾಯಿತು ಒಂದು ಕಡೆ, ಒಂದು ಕಡೆ ಪರವಾಗಿಲ್ಲ, ಅಮ್ಮನ ಗುಡಿ ಹತ್ರನೇ ಬಂದಿದ್ದೀವಿ ಅಂದರೆ ಅಮ್ಮನ ಇದು ಸಿಕ್ಕದಂಗೆ ಫಲ ಸಿಕ್ದಂಗೆ ಆಗುತ್ತೆ ಅಂತೇಳಿ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಹೋಗಿ ಮುಂದೆನೇ ಹೋಗಿದ್ರೆ ಅಷ್ಟು ದೂರ ಬಿಡ್ತಾಯಿದೆ. ಇದು ಕ್ಯೂ ಒಳಗಡೆ ಧರ್ಮ ದರ್ಶನ ಇರ್ಬೋದು, ಟಿಕೆಟ್ದೆಲ್ಲ ಅಲ್ಲಿ ಮುಂದೆಗಡೆ ಬಿಡ್ತಾ ಇದ್ದಾರೆ. ನಾವು ಅಲ್ಲೇ ಮುಂದೆಗಡೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬರ್ತಾಯಿದ್ದೀವಿ. ಈ ಟೈಮಲ್ಲಿ ಈಗ ನಾಲ್ಕು ಆಷಾಢ ಶುಕ್ರವಾರ ಇರುತ್ತೆ. ನಾವು ಎರಡನೇ ಶುಕ್ರವಾರ ಮುಗಿದ್ಮೇಲೆ ಭಾನುವಾರ ಹೋಗಿದ್ದಿತ್ತು. ಇನ್ನೂ ಒಂದು ಶುಕ್ರವಾರ ಇರುತ್ತೆ, ಇನ್ನೊಂದು ಕಡೆ ಶುಕ್ರವಾರ ತನಕ ವರ್ಧಂತಿ ಹುಟ್ಟುಹಬ್ಬ ಬರುತ್ತೆ ಅಮ್ಮಂದು. ಆವಾಗಲೂ ಕೂಡ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ಮೆರವಣಿಗೆ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಆವಾಗಲೂ ಕೂಡ ತುಂಬ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿರ್ತಾರೆ. ನಾನು ಲಾಸ್ಟ್ ಇಯರ್ದು ಕೂಡ ವೀಡಿಯೋ ಹಾಕಿದ್ದೀನಿ ಅನಿಸುತ್ತೆ, ಯಾರು ನೋಡಿಲ್ಲ ಪ್ಲೀಸ್ ದಯವಿಟ್ಟು ಹೋಗಿ ಒಂದ್ಸಲಿ ನೋಡಿ. ಅದು ಹೋಗಿ ನೈಟಲ್ಲಿ ನಾವು ದರ್ಶನ ಮಾಡಿದ್ದು ತುಂಬ ಚೆನ್ನಾಗಿತ್ತು. ನೋಡೋಣ, ಇನ್ನೊಂದ್ಸಲಿ ವರ್ಧಂತಿಗೆ ಏನಾದರೂ ಅವಕಾಶ ಸಿಕ್ಕಿ ಅಮ್ಮನ ದರ್ಶನ ಮಾಡ್ಬೋದು ಅನ್ನೋ ಇದು ಸಿಕ್ಕಿದ್ರೆ ಖಂಡಿತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಒಂದು ಕಡೆ ಅದೇ ಹೇಳ್ತಾ ಇದ್ದೀನಲ್ಲ, ತುಂಬ ಪ್ರಶಾಂತವಾಗಿತ್ತು.
ಒಂಥರ ತುಂಬ ಚೆನ್ನಾಗಿತ್ತು. ನಾವು ಈ ಆಷಾಢ ಮಾಸದಲ್ಲಿ ಲಕ್ಷ್ಮೀ ದೇವಿ ಕ್ಷೇತ್ರಗಳಿರ್ಬೋದು, ದೇವಿ ದರ್ಶನಗಳಿರ್ಬೋದು ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆ ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ತಾರೆ. ಮತ್ತು ಇಲ್ಲಿ ಅಮ್ಮನಿಗೆ ನಾಲ್ಕು ಶುಕ್ರವಾರ ಬರುತ್ತೆ. ನಾಲ್ಕು ಆಷಾಢ ಶುಕ್ರವಾರದಲ್ಲೂ ಕೂಡ ಲಕ್ಷ್ಮೀ ದೇವಿ ಅಲಂಕಾರ ಮಾಡ್ತಾರೆ. ಚಾಮುಂಡೇಶ್ವರಿ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಬೆಟ್ಟದ ತಾಯಿ ಅಂತಲೇ ಪ್ರಸಿದ್ಧಿ ಅವರು. ಬೆಟ್ಟದ ತಾಯಿಗೆ ಅವ್ರದ್ದೇ ಆದಂಥ ಪ್ರಾಮುಖ್ಯತೆ ಇದೆ, ಅವ್ರದ್ದೇ ಆದಂಥ ಮಹತ್ವ ಇದೆ, ಅವ್ರದ್ದೇ ಆದಂಥ ಮಹಿಮೆ ಇದೆ. ತುಂಬ ಚೆನ್ನಾಗಿರುತ್ತೆ. ಎಲ್ಲೆಲ್ಲಿಂದನೂ ಲಕ್ಷಾಂತರ ಜನ ಈ ಆಷಾಢ ಮಾಸದಲ್ಲಿ ಬಂದು ಅಮ್ಮನ ದರ್ಶನ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿ ಗೋಪುರಗಳು ನೋಡಿ ಅಮ್ಮನ ದರ್ಶನ ಮಾಡಿದಷ್ಟು ಪ್ರಾಪ್ತಿಯಾಗುತ್ತೆ ಅಂತಾರೆ. ಮತ್ತು ಹಾಗೆ ಮೋಡನೂ ಕೂಡ ನೋಡ್ಬೋದು. ನಾವಿಷ್ಟೆಲ್ಲ ದರ್ಶನ ಮುಗಿಸ್ಕೊಂಡು ಅಲ್ಲೇ ಲಕ್ಷ್ಮೀನಾರಾಯಣನ ಗುಡಿನೂ ಕೂಡ ಇತ್ತು. ಲಕ್ಷ್ಮೀನಾರಾಯಣನ ಗುಡಿನೂ ಕೂಡ ದರ್ಶನ ಮಾಡಿಕೊಂಡು ಊಟಕ್ಕೆ ಕ್ಯೂ ನಿಂತ್ಕೊಳ್ಳೋಣ ಅಂದ್ರೆ ಅಲ್ಲೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಆ ಕ್ಯೂಗೆ ಹೋಗ್ತೀವಿ ಅಂದರೆ three to four hour three to four ಇಲ್ಲ ಅಂದರೆ ಅಟ್ಲೀಸ್ಟು ಟೂ ಅವರ್ಸ್ ಅಂತೂ ಪಕ್ಕ ಆಗೇ ಆಗುತ್ತೆ. ಯಾಕಂದರೆ ಒಂದು ವರ್ಷ ನಾವು ನಿಂತ್ಕೊಂಡು ನೋಡಿದ್ದೀವಿ, ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಹಾಗಾಗಿ ನಾನು ಊಟ ಎಲ್ಲ ಮನೆಯಿಂದಲೇ ಬಾಕ್ಸ್ ಮಾಡ್ಕೊಂಡ್ಬಂದಿದ್ದೆ. ಹಾಗಾಗಿ ಇನ್ನೇನು ವೆಯ್ಟ್ ಮಾಡೋದು ಬೇಡ ಅಂತೇಳಿ. ಮತ್ತು ಟಿಕೆಟು ಕೂಡ ಅಲ್ಲೇ ಕೊಟ್ಟಿದ್ದಲ್ಲ, ಅದು ಕೂಡ ಏನು ಸಮಸ್ಯೆ ಆಗಲಿಲ್ಲ. ಬಸ್ ಕೂಡ ತುಂಬ ಚೆನ್ನಾಗಿ ಸಿಕ್ತು, ಹತ್ಕೊಂಡು ಹೋದ್ವು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನಾದ್ರು ತುಂಬ ಇಷ್ಟ ಆಗಿದರೆ ಪ್ಲೀಸ್ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಏನಾರು ಈ ಥರ ಎಕ್ಸ್ಪೀರಿಯೆನ್ಸ್ ಆಯಿತಾ, ನನಗೆ ಮಾತ್ರ ಈ ಥರ ಎಕ್ಸ್ಪೀರಿಯೆನ್ಸ್ ಆಯಿತಾ ಗೊತ್ತಿಲ್ಲ. ಈ ಸಲಿಂದ ತುಂಬ ಬೇಜಾರಾಯಿತು, ಆದರೂ ಸ್ವಲ್ಪ ಖುಷಿ ಇದೆ, ಅಮ್ಮನ ದರ್ಶನ ಗುಡಿ ತನಕ ಹೋಗಿ ಬಂದಿದ್ದೀವಿ ಅನ್ನೋ ಖುಷಿ ಇದೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, thank you, bye bye friends.